Gadag betageriಯಲ್ಲಿ ಸೂಪರ್ ತ್ರೀಯ ಸೌಂಡ್ ಯಾವ ಥರ ಇದೆ? ಈ ಹಿಂದೆ ಒಂದು ಸುದ್ದಿ ಮಾಡಿದ್ವಿ. ಒಬ್ಬಾತ ಒಂದು ಏರಿಯಾಕ್ಕೆ ಬರ್ತಾ ಇಲ್ಲ, ನಗರಸಭೆ ಅಲ್ಲಿ ನಾಲ್ಕು ವರ್ಷಗಳಿಂದ ಎಲ್ಲ ಚರಂಡಿ ನೀರು ಯಾವ ಥರ ಹೋಗ್ತಾ ಇತ್ತು ಅಂತಂದರೆ, ಅವರ ಹತ್ರ ಕೇಳಿದರೆ ನೀವು ನನಗೆ ಓಟ್ ಹಾಕಿಲ್ಲ, ಹಾಗಾಗಿ ನಿಮ್ಮ ಕೆಲಸ ಮಾಡಲ್ಲ. ಓಟ್ ಹಾಕಿಲ್ಲ ಅಂತ ಕೆಲಸ ಮಾಡದೇ ಇರೋದಕ್ಕೆ ನೀನು ಯಾರಯ್ಯ ಅನ್ನುವಂಥ ಪ್ರಶ್ನೆ ಎತ್ತಿದ್ವಿ. ಆತ ಫೋನೋಗೂ ಬಂದ, ಇಲ್ಲ ಸರ್ ನನಗೆ ಗೊತ್ತಿಲ್ಲ ಇದು ಅಂತ ಅಂದ. ಆಗ ನಾವು ಕೂಡ ಒಂದು ಓವರ್ ಡ್ರಾಮಾ ಮಾಡಬಾರ್ದು, ಗೊತ್ತಿಲ್ವಾ ಈಗ ಗೊತ್ತಾಯ್ತಲ್ವಾ ಕೆಲಸ ಮಾಡು. ಅಲ್ಲ ನನಗೆ ಯಾರು ಇದರ ಬಗ್ಗೆ ತಿಳಿಸಿಲ್ಲ ಅಣ್ಣ. ನಗರಸಭೆ ಅಂತಂದರೆ ಅದೇನು ಇಡೀ ಭಾರತ ಅಲ್ಲ, ನಗರಸಭೆ ಅದೇ ಒಂದು ವಾರ್ಡ್ ಅಂತಂದರೆ ಒಂದು ಸಣ್ಣ ಜಾಗ, ನಿನಗೆ ಓಡಾಡುವಾಗ ಗೊತ್ತಾಗೋದಿಲ್ಲ ಅಂತ ಕೇಳಿದ್ವಿ. ಫೈನಲ್ ಇಲ್ಲ ಇಲ್ಲ ಸರ್ ನಾನು ಈಗಲೇ ಮಾಡ್ತೀನಿ ಅಂತ ಮಾಡಿದ್ದಾರಂತೆ. ವೆರಿ ಗುಡ್, ಮಾಡಿದರೆ ಸೆಲ್ಯೂಟ್, ಮಾಡಿಲ್ಲ ಅಂತಂದರೆ ಬುಲೆಟ್ ಅಷ್ಟೇ ನಮ್ಮದು. betageriಯಲ್ಲಿ ಸೂಪರ್ ತ್ರೀ ಸೌಂಡ್, ಓಟ್ ಹಾಕಿಲ್ಲ ಅಂತ ಅಲ್ಲಿಗೆ ಕಾಲಿಡ್ತಾ ಇರಲಿಲ್ಲ ಜನ. ಸೂಪರ್ ತ್ರೀ ಎಂಟ್ರಿಗೆ ಓಡೋಡಿ ಬಂದ ಜನಪ್ರತಿನಿಧಿ. ನಾಲ್ಕು ವರ್ಷದಿಂದ ಆಗದ್ದು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಾಗೋಯ್ತು. ನಾಲ್ಕು ವರ್ಷದಿಂದ ಆಗದ್ದು ಇಪ್ಪತ್ನಾಲ್ಕು ಗಂಟೆಯಲ್ಲಾಗೋಯ್ತು. ಅಲ್ಲಿಯ ನಗರಸಭೆಯ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ವಾರ್ ಮಾಡಿದ್ವಿ. ಜನಪ್ರತಿನಿಧಿ ಬರ್ತಾನೆ ಇಲ್ಲೋ ಗೊತ್ತಿಲ್ಲ, ಅಲ್ಲಿರುವಂಥ ನಗರಸಭೆ ಆಯುಕ್ತರಿದ್ದಾರಲ್ಲ ಅವರು ಕೇಳಿದ್ವಿ, ನಿಮಗೆ ಮಾಡೋಕ್ಕಾಗತ್ತಾ ಮಾಡಿ, ಇಲ್ಲ ಅಂತಂದರೆ ಕೆಲಸದಿಂದ ಕಿತ್ತಾಕಿಸ್ಬಿಡ್ತೀವಿ. ಒಂದು ನಮ್ಮದೊಂದು ಸ್ಟೈಲ್ ಡೈಲಾಗ್ ಇದೆ, ಏನಂತಂದರೆ ಫಿಟ್ಟಿಂಗ್ ಇಡ್ತೀವಿ ಅಂತ. ಸಂಬಂಧಪಟ್ಟ ಮಂತ್ರಿ ಬಳಿ ಹೋಗೋದು, ನೋಡಿ ಸರ್ ನಿಮ್ಮ ಕೆಲಸ ಮಾಡ್ತಾ ಇಲ್ಲ, ನಿಮ್ಮ ಇಲಾಖೆ ಕೆಟ್ಟ ಹೆಸರು ತರ್ತಾ ಇದೆ, ಮುಗೀತು. ಒಳ್ಳೆಯದಕ್ಕಾಗಿ ಸುಳ್ಳು ಹೇಳ್ಬೋದಂತೆ, ಒಳ್ಳೆಯದಕ್ಕಾಗಿ ಯಾರಿಗಾದ್ರೂ ಒಳ್ಳೇದಾಗತ್ತೆ ಅಂದರೆ ಫಿಟ್ಟಿಂಗ್ ಇಡ್ಬೋದು ಅಂತ, ಒಬ್ಬರನ್ನ ಹಾಳು ಮಾಡೋದಕ್ಕಲ್ಲ. ಏನು ಸ್ಟೋರಿ ಆಗಿದ್ರೆ ಹೆಂಗಿತ್ತು, ಆತನಿಗೆ ಓಟ್ ಹಾಕಿ, ಅಲ್ಲೇ ಜನ ಹೇಳ್ತಾರೆ ಆತನಿಗೆ ಓಟ್ ಹಾಕಿಲ್ಲ ಅಂತ ಇರ್ಬೋದೇನು. ಅಲ್ಲಿಯ ಜನ ಎಲ್ಲ ನೋಡಿ ಸರ್ ಹೇಳಿದ್ರೆ ನಿಮ್ಮ ನನಗೆ ಓಟ್ ಹಾಕಿಲ್ಲ, ನಿಮ್ಮ ಏನು ಕೆಲಸ ಮಾಡಲ್ಲ ಅಂತೇಳಿ. ನಾವು ಫೋನ್ ಹೋಗಿ ತಗೊಂಡ್ವಿ ಅವ್ರನ್ನ, ಯಾಕೆ ಸ್ವಾಮಿ? ಏ ಇಲ್ಲ ಸರ್ ಹಂಗೇನಿಲ್ಲ, ನಾವು ಮಾಡ್ತೀವಲ್ವ ಅಂತಂದರು. ಮಾಡಿ ಅಂತಂದ್ವಿ, ಮಾಡಿದರು. ಭಾಳ ಚೆನ್ನಾಗಿದೆ, ಮಜಾ ಇದೆ ಇದು. ಆಮೇಲೆ ಒಂದು ಫಿಟ್ಟಿಂಗ್ ಇಟ್ವಿ ಅಲ್ಲಿ, ಏನು ಅಲ್ಲಿ H K Patil, H K Patil ಒಬ್ಬ ಸಜ್ಜನ ರಾಜಕಾರಣಿ. ನೋಡಿ ಸರ್, ನಿಮ್ಮ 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 <coughs> ನೀವೇನು ಶಾಸಕರಾಗಿದ್ದೀರಿ, ಆ ಜಾಗದಲ್ಲಿ ನಿಮಗೆ ಕೆಟ್ಟ ಹೆಸರು ಭರಿಸ್ತಾ ಇದ್ದಾನೆ, ಆ ಥರ ಫಿಟ್ಟಿಂಗ್. ಫೈನಲಿ ಕೆಲಸ ಆಯಿತು ನೋಡಿ ಸರ್. ಜನಗಳಿಗಾಗಿ, ಧ್ವನಿ ಇಲ್ಲದವರಿಗಾಗಿ, ದಮನಿತರಿಗಾಗಿ, ಶೋಷಣೆಗೊಳಗಾದವರಿಗಾಗಿ ಯಾವ ರಿಸ್ಕ್ ಬೇಕಾದರೂ ತಗೊಳಕ್ಕೆ ರೆಡಿ ಇದ್ದೀವಿ ನಾವು, ಅವರ ಪರವಾಗಿ ಅವರ ಧ್ವನಿಯಾಗಿರ್ತೀವಿ. ಈ ರಿಪೋರ್ಟ್ ನೋಡಿ.
ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಮಧ್ಯಾಹ್ನ ಹನ್ನೆರಡು ನಲವತ್ತು. ಗಬ್ಬೆದ್ದು ಹೋಗಿತ್ತು ಇಡೀ ಏರಿಯಾ.
ಹೌದು, gadag betageri ನಗರಸಭೆ ಇಪ್ಪತ್ತೊಂಬತ್ತನೇ ವಾರ್ಡ್ನ ಸರಸ್ವತಿ ಬಡಾವಣೆಯ ಆ ಒಂದು ರಸ್ತೆ ಜನ ವೋಟ್ ಹಾಕಿಲ್ಲ ಅಂತ ನಗರಸಭೆ ಸದಸ್ಯ ಕಾಲಿಡ್ತಿರ್ಲಿಲ್ವಂತೆ. ನಾಲ್ಕೈದು ವರ್ಷಗಳಿಂದ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಜನ ಕಂಗಾಲಾಗಿದ್ರು. ರಸ್ತೆ ದಾಟೋಕೆ ಮಹಿಳೆಯರು, ವೃದ್ಧರು ಪರದಾಡ್ತಿದ್ರು. ಜೊತೆಗೆ ಬ್ಲಾಕ್ ಆದ ಚರಂಡಿಯಿಂದ ಇಡೀ ಏರಿಯಾಗೆ ಏರಿಯಾವೇ ಗಬ್ಬೆದ್ದು ದುರ್ನಾರ್ಥ ಬೀರ್ತಿತ್ತು. ರೋಗ ರುಜಿನಗಳಿಂದ ಜನ ದವಾಖಾನೆ ಸೇರ್ತಿದ್ರು. ಈ ಬಗ್ಗೆ ಸೂಪರ್ ತ್ರೀಯಲ್ಲಿ gadag betageri ನಗರಸಭೆಯ ವಿರೋಧ ಪಕ್ಷದ ನಾಯಕ ಎಲ್ ಡಿ ಚಂದಾವರಿ ವಿರುದ್ಧ ರಾಂಗ್ ಆಗಿಯೇ ಬೆಂಡೆತ್ತಿದ್ವಿ.
ನಾಲ್ಕು ವರ್ಷದಿಂದ ಚರಂಡಿ ವ್ಯವಸ್ಥೆ ಇಲ್ಲ, ನಾಲ್ಕು ವರ್ಷದಿಂದ. ಅಲ್ಲಿ ಎಲ್ ಡಿ ಚಂದಾವರಿ ಓಟ್ ಹಾಕಿಲ್ಲ ಅಂತ. ಮಿಸ್ಟರ್ ಚಂದಾವರಿ, ಮಿಸ್ಟರ್ ಚಂದಾವರಿ ಗೊತ್ತಾ ಪ್ರಜಾತಂತ್ರ ಅಂದ್ರೆ ಏನು ಅಂತೇಳಿ? ಕೆಲಸ ಓಟ್ ಹಾಕಿಲ್ಲ ಅಂದ್ರೆ ಕೆಲಸ ಮಾಡಿಸೋದಿಲ್ವಾ? ಏನು ಎಷ್ಟು ವರ್ಷ ಬದುಕ್ತೀರಿ ನೀವು? ಐನೂರು ವರ್ಷನಾ? ಒಂದ್ ದಿವಸ ನೆಗೆದು ಬಿದ್ದೋಗ್ತೀವಲ್ಲ ಎಲ್ಲರೂ ಕೂಡ. ಸ್ವಲ್ಪ ಇರ್ಲಿ ಜ್ಞಾನ. ಇದು ನಿಜವೇ ಆಗಿದ್ರೆ ಚಂದಾವರಿ ಅವರೇ, ನಾಲ್ಕು ವರ್ಷದಿಂದ ಯಾಕೆ ಅಲ್ಲಿ ಶಾಸಕರಿದ್ದಾರಲ್ಲ ಎಚ್ ಕೆ ಪಾಟೀಲ್, ಅವರ ಮರ್ಯಾದೆ ಯಾಕೆ ತೆಗಿತೀರಿ? ಅವ್ರಿಗೊಂದು ಗೌರವ ಇದೆ, ಅವರ ಮರ್ಯಾದೆ ಯಾಕೆ ತೆಗಿತೀರಿ? ನಿಮಗೆ ಇಷ್ಟು ಅಹಂಕಾರನಾ ಕೆಲಸ ಮಾಡಲ್ಲ ಅಂತ? ಒಂದು ವೇಳೆ ಸತ್ಯ ಆಗಿದ್ದರೆ, ನನಗೆ ಗೊತ್ತಿಲ್ಲ, ಈ ಥರ ಆರೋಪ ಬರ್ತಾ ಇದೆ, ಏನು ಚಂದ ಕೊಡ್ಬೇಕಾ ನಿಮಗೆ? ಚಂದಾವರಿ ಅವರೇ, ನಿಜವಾಗಲೂ ಇದು ಇದು ನಿಜ ಆಗಿದ್ದರೆ, ಇದು ನಿಜ ಆಗಿದ್ದರೆ ನನಗೆ ಗೊತ್ತಿಲ್ಲ, ನಾನು ಇಂಥ ಆರೋಪ ಬಂದಿದೆ, ಸುಮ್ ಸುಮ್ಮನೆ ಯಾರು ಮಾಡ್ತಾ ಇಲ್ಲ.
ಹತ್ತು ನನಗೆ ಯಾರು ಹೇಳೇ ಇಲ್ಲ ಬಿಡು. ನಾನು ಕಂಡ ಬ ಯಾರು ಗಮನ ನನ್ನ ಗಮನಕ್ಕೂ ತಂದಿಲ್ಲ, ಮುನ್ಸಿಪಾಲ್ಟಿ ಕಂಪ್ಲೇಂಟು ಬಂದಿಲ್ಲ ಅವು. ಹಾಂ, ಮತ್ತೆ ಓಡಾಡ್ತೀವಲ್ಲ, ಕಂಡ ಬಂದು ಕಂಡ ನನಗೆ ಎಲ್ಲಿ ಇಲ್ಲೇ ಇಲ್ಲ, ಎಲ್ಲಿ ಇಲ್ಲೇ ಇಲ್ಲ.
ಅಲ್ಲಿ ನಾನು ತೋರಿಸ್ತಾ ಇದ್ದೀನಿ,
ಅಂದ್ರೆ ಸಂದ್ ಸಂದಿಗೆ ಒಂದು ಒಂದು ಅಡ್ಡಾಡ್ತಿರಲ್ಲ ವಾರ್ಡ್ ಮೆಂಬರ್ ಅಂದ್ರೆ ಸಂದಿಗೆ ಒಂದಿಗೆ ಒಂದಿಗೆ ಒಂದು ಅಡ್ಡಾಡಂಗಿಲ್ಲ ಅಲ್ರಿ.
ಸ್ವಲ್ಪ ಅಡ್ಡಾಡಿ, ಅಡ್ಡಾಡಿದ್ರೆ ಗೊತ್ತಾಗತ್ತಲ್ಲ. ಅಲ್ಲಿ ಅಲ್ಲಿದೆ
ಏನು ಪ್ರಶ್ನೆನೇ ಇಲ್ಲ, ಎಲ್ಲ ಪಬ್ಲಿಕ್ ಹೇಳೇ ಬಿಡ್ತಾರೆ. ಆಗ ಮತ್ತೆ ಈಗ ಈಗ ಹೆಂಗೈತೆ ವ್ಯವಸ್ಥೆ ಅಂತ ಕೇಳಿರಿ, ಮೊದಲು ಕೇಳಿರಿ.
ಇದೆ ಸರ್ ಈಗಲೂ ನೋಡಿ. ಹಾಂ
ವ್ಯವಸ್ಥೆ ಹೆಂಗೈತೆ ಅಂದ್ರೆ ಈಗ ಭಾಳ ಫಾಸ್ಟ್ ಮುಂದೈತಿ.
ಹ್ಞೂ
ಒಂದು ಸೆಕೆಂಡ್ ಅಲ್ಲಿ ನೀರು ಹರಿತಂದ್ರೆ ಇಲ್ಲದ್ರಲ್ಲಿ ಬಂದು ಯಾಗ ಫೋನ್ ಹಚ್ಚೇ ಬಿಡ್ತಾರೆ, ಆಗ ಕಂಪ್ಲೇಂಟ್ ಕೊಟ್ಟೇ ಬಿಡ್ತಾರೆ.
ಮತ್ತೆ ಅದೇನಾಗಿರೋದಲ್ಲಿ, ಮತ್ತೆ ಅಲ್ಲಿ ಆಗಿರೋದೇನು ಮತ್ತೆ ಈಗ ಅಲ್ಲಿ ಕಾಣ್ತಾ ಇದೆಯಲ್ಲ ನಮಗೆ.
ಮತ್ತೆ ಏನೋ ನನ್ನ ಗಮನಕ್ಕೆ ಬಂದಿಲ್ಲ, ಅದು ನನ್ನ ಗಮನಕ್ಕೆ ಬಂದಿಲ್ಲ.
ನಿಮ್ಮ ನಂಬರ್ಗೆ ನಾನು ವಿಡಿಯೋ ಕಳಿಸ್ತೀನಿ,
ನಾನು ನೋಡ್ತೇನೆ, ನೋಡಿ ಹಂಗಿದ್ರೆ ಸರಿ ಮಾಡುತ್ತೇನೆ.
ಮಾಡಿ ಮಾಡಬೇಕು.
ಬೇಡ, ಮಾಡ್ತೆ ಮಾಡ್ತೆ ಮಾಡ್ತೇನೆ.
Thank you. ಹಾಂ ಮಾಡಿ.
ಸೂಪರ್ ತ್ರೀಯಲ್ಲಿ ವರದಿ ಆಗ್ತಿದ್ದಂತೆ gadag betageri ಅವಳಿ ನಗರವೇ ಬೆಚ್ಚಿ ಬಿದ್ದಿತ್ತು. ಜಸ್ಟ್ ಇಪ್ಪತ್ತು ನಿಮಿಷದಲ್ಲಿ ಎದ್ನೋ ಬಿದ್ನೋ ಅಂತ ನಗರಸಭೆ ಸದಸ್ಯ ಎಲ್ ಡಿ ಚಂದಾವರಿ ಓಡೋಡಿ ಬಂದಿದ್ರು. ಮುಂದಾಗಿದ್ದು ಮಹಾ ಮ್ಯಾಜಿಕ್. ಏನೇನಾಯ್ತು ಸೀನ್ ಬೈ ಸೀನ್ ತೋರಿಸ್ತೀವಿ ನೋಡಿ. ಇಂಪ್ಯಾಕ್ಟ್ ಸೀನ್ ನಂಬರ್ ಒನ್, ನಗರಸಭೆ ಸದಸ್ಯ ಚಂದಾವರಿ ಎಂಟ್ರಿ. ಸೂಪರ್ ತ್ರೀಯಲ್ಲಿ ಮಾಂಸ ಬೀಳ್ತಿದ್ದಂತೆ gadag betageri ನಗರಸಭೆ ವಿರೋಧ ಪಕ್ಷದ ನಾಯಕ ನಗರಸಭೆ ಸದಸ್ಯ ಎಲ್ ಡಿ ಚಂದಾವರಿ, ಆರೋಗ್ಯ ನಿರೀಕ್ಷಕ ಎಂಎಂ ಮಖಾಂದರ್, ನಗರಸಭೆ ಎ ಡಬಲ್ ಇ ಆನಂದ್ ಬದಿ ಓಡೋಡಿ ಬಂದಿದ್ರು. ಚಂದಾವರಿ ಅಂಡ್ ಟೀಮ್ ಬರ್ತಿದ್ದಂತೆ ಚರಂಡಿ ಸಮಸ್ಯೆಯಿಂದ ಕಂಗಾಲಾಗಿದ್ದ ಮಹಿಳೆಯರು ದೂರಿನ ಸುರಿಮಳೆಗೈದ್ರು.
ಮತ್ತೆ ಇಲ್ಲಿ ಬಂದೇ ಇಲ್ಲ ಬ್ರದರ್ ಯಾರು ನೋಡ್ರಿ, ಯಾರು ಒಬ್ರು ಬಂದೇ ಇಲ್ಲ.
ಇದು ನೀರು ಬರ್ತಾವ ಇವ್ರ ಮನ್ಯಾಗ
ಇಂಪ್ಯಾಕ್ಟ್ ಸೀನ್ ನಂಬರ್ ಟೂ, ಸ್ವಚ್ಛತೆಗಿಳಿದ ಪೌರ ಕಾರ್ಮಿಕರು.
ಹುಟ್ಟಿಲ್ಲ ನಡೀತೈತಿ ನಡೀತೈತಿ.
ಏನೋ ಚಂದಾವರಿ ಸೂಚನೆಯಂತೆ ಪೌರ ಕಾರ್ಮಿಕರು ಆಗಮಿಸಿದ್ರು. ಸನಿಕೆ ಬಾರಿಗೆ ಹಿಡಿದು ರಸ್ತೆಯಲ್ಲಿ ಬಿದ್ದಿದ್ದ ಕಸ ಮೋರಿಯನ್ನ ಕ್ಲೀನ್ ಮಾಡಿ ಕೊಚ್ಚೆ ನೀರು ಸರಾಗವಾಗಿ ಹೋಗುವಂತೆ ಮಾಡಿದ್ರು.
ಪಾಪ ಆರಾಮಿಲ್ಲ ಅವರು.
ಇಂಪ್ಯಾಕ್ಟ್ ಸೀನ್ ನಂಬರ್ ತ್ರೀ, ರಸ್ತೆಯಲ್ಲಿ ಬೆಳೆದಿದ್ದ ಹುಲ್ಲು ಗಿಡ ಕ್ಲೀನ್. ಇಪ್ಪತ್ತೊಂಬತ್ತನೇ ವಾರ್ಡ್ನ ಸರಸ್ವತಿ ಬಡಾವಣೆಯ ಒಂದನೇ ಕ್ರಾಸ್ನಲ್ಲಿ ಬೆಳೆದಿದ್ದ ಹುಲ್ಲು ಗಿಡವನ್ನ ಕ್ಲೀನ್ ಮಾಡಲಾಯಿತು. ಇಂಪ್ಯಾಕ್ಟ್ ಸೀನ್ ನಂಬರ್ ಫೋರ್, ಫೀಲ್ಡ್ಗಿಳಿದ ಜೆಸಿಬಿಗಳು. ಚಿಕ್ಕದಾದ ಮೋರಿಯಲ್ಲಿ ಕೊಳಚೆ ನೀರು ಹೋಗಲು ಕಷ್ಟವಾಗ್ತಿತ್ತು. ಶಾಶ್ವತವಾಗಿ ಕೊಳಚೆ ನೀರು ನಿಲ್ಲದೇ ಇರಲು ಏನ್ ಮಾಡಬೇಕು ಅಂತ ಸ್ಪಾಟ್ನಲ್ಲಿ ಪ್ಲಾನ್ ಮಾಡಲಾಯಿತು. ಕೂಡಲೇ ಜೆಸಿಬಿ ಯಂತ್ರವನ್ನ ತರಿಸಿ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದ ಚರಂಡಿಯನ್ನ ಒಡೆಯಲಾಯಿತು. ಇನ್ನೊಂದು ಜೆಸಿಬಿಯಲ್ಲಿ ನೀರು ಸರಾಗವಾಗಿ ಹರಿಯಲು ಎಲ್ಲ ಕಸವನ್ನ ತೆಗೆಯಿತು. ಪೌರಕಾರ್ಮಿಕರು ಕ್ಲೀನ್ ಮಾಡುವ ಕೆಲಸವನ್ನ ಮಾಡಿದ್ರು. ಬಳಿಕ ಮಾತನಾಡಿದ ಎಲ್ ಡಿ ಚಂದಾವರಿ, ಜನರ ಸಮಸ್ಯೆಗೆ ಸ್ಪಂದಿಸಿ ಅವೈಜ್ಞಾನಿಕವಾದ ಚರಂಡಿ ಒಡೆದು ಹೊಸ ಚರಂಡಿ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದೇನೆ ಎಂದರು.
ಟೆಂಡರ್ ಕರೆಯೋದ ಮಾಡಿಸ್ತೀನಿ ನಾನು. ಟೆಂಡರ್ ಕರಿತಿದ್ರೆ ವಿಳಂಬ ಆಗ್ತದೆ, ಅದರಿಂದ ಮತ್ತೆ ಜನರಿಗೆ ಇನ್ನೂ ತೊಂದರೆ ಆಗ್ತದೆ. ನಾವು ಅವ್ರಿಗೆ ಆಫೀಸರ್ ಸಂಬಂಧಪಟ್ಟವ್ರಿಗೆ ಹೇಳಿ ಕನ್ವಿನ್ಸ್ ಮಾಡಿ ಮುಂದಿನ ದಿನಗಳಲ್ಲಿ ಅವ್ರ ಕೆಲಸ ಮಾಡಿಕೊಡ್ತಕ್ಕಂಥ ಭರವಸೆ ಮೇಲೆಗೆ ನಾನು ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಮುಂದೆ ಅವ್ರ ಕೆಲಸ ನಾನು ಅಪ್ರೂವ್ ಮಾಡಿಸ್ಕೊಡ್ತೀನಿ. ಕಾಂಟ್ರಾಕ್ಟರ್ ಬಂದಾರೆ, ಈಗ ಶುರು ಮಾಡ್ತೀನಿ ಅಂತಲೂ ಕೂಡ ಇಲ್ಲಿ ಸ್ಪಾಟ್ ಮೇಲೆ ಕರ್ಸಿ ಅವರು ಶುರು ಮಾಡ್ತಾರೆ. ಈಗ ಜೆ ಸಿ ಬಿ ಥರ ಕಡೆನೇ ಜೆ ಸಿ ಬಿ ಇವತ್ತು ನೀರು ಮಾಡಿ ಬೈಪಾಸ್ ಮಾಡಿಕೊಟ್ಟು ಆ ಸಿಡಿ ಕಟ್ಸ್ಕೊಂಡು ಮಾಡಿದೆ. ಅದು ಸುಮಾರು ಒಂದು ಏಳು ದಿವಸ ಹದಿನೈದು ದಿವಸ ಕ್ಯೂರಿಂಗ್ ಬೇಕು. ಆ ಕೆಲಸ ಆಗ್ಬೇಕಾದ್ರೆ ಒಂದು ತಿಂಗಳು ಹಿಡಿತದೆ. ಅಂದ್ರೆ ಹದಿನೈದು ದಿವಸ ಕ್ಯೂರಿಂಗ್ ಆಗಲಿಲ್ಲ ಅಂದ್ರೆ ನಾಳೆ ಅದ್ರ ಲೈಫ್ ಇರೋದಿಲ್ಲ. ಅದಕ್ಕೆ ಕ್ಯೂರಿಂಗ್ ಎಲ್ಲ ಹಿಡಿದು ಅದು ಒಂದು ತಿಂಗಳದೊಳಗೆ ಆ ಸಮಸ್ಯೆ ಬೇಗ ಇರ್ತದೆ. ಈಗೆಲ್ಲ ರೋಡು ಏನು ಗಟರ್ಗಳು ತುಂಬಿದಾವೆ, ಬ್ಲಾಕ್ ಆಗಿದಾವೆ, ಅವೆಲ್ಲದ್ರ ಬಗ್ಗೆ ಸಂಬಂಧಪಟ್ಟಂಥ ಆರೋಗ್ಯಾಧಿಕಾರಿಗಳು ಬಂದಿದ್ದಾರೆ, ಅವರು ಸ್ಯಾನಿಟರಿ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ದಬ್ಬೆದಾರರು ಬಂದಾರೆ, ಲೇಬರ್ ಬಂದಾರೆ. ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದೀನಿ. ಯಾವ್ಯಾವ ಸಮಸ್ಯೆ ಅದಾವೆ ತೋರಿಸಿದ್ದೀನಿ. ಆ ಸಮಸ್ಯೆ ಎಂಟು ದಿವಸದೊಳಗೆ ಬಗೆಹರಿಸಿ ಈ ಜನರ ಸಂತೃಪ್ತಿ ಬಗ್ಗೆ ಒಂದು ಪತ್ರ ತೊಗೋಬೇಕನ್ನೋ ಬಗ್ಗೆ ನಿರ್ದೇಶನ ಕೊಟ್ಟಿದ್ದೀನಿ, ಅದು ಮಾಡ್ತಾರೆ.
ಇನ್ನು ನಾಲ್ಕು ವರ್ಷದಿಂದ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಕಂಗಾಲಾಗಿದ್ದ ನಿವಾಸಿಗಳು ಇದೀಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಇಡೀ ಏರಿಯಾ ಸ್ವಚ್ಛವಾಗಿ ಚರಂಡಿ ಕಾಮಗಾರಿ ನಡೀತಿರೋದಕ್ಕೆ ಕಾರಣ ಸೂಪರ್ ತ್ರೀ ಅಂತ ಖುಷಿಯಿಂದ ಧನ್ಯವಾದ ತಿಳಿಸಿದ್ರು.
ಕನ್ನಡದವರು ನಮ್ಮ ಕರೆಗೆ ಹೋಗೊಟ್ಟು ಬಂದು ನಮ್ಮ ಕ ನಮ್ಮ ಜನರ ಒಂದು ಅಥವಾ ನಮ್ಮ ಬಡಾವಣೆಯ ಸಮಸ್ಯೆಯನ್ನು ಪರಿಹಾರ ಮಾಡ್ತೇನಂತ ಆಮೇಲೆ ಚಂದಾವರಿಯವರು ಬಂದು ಅವರು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ನಮ್ಮಲ್ಲಿ ಬಹಳಷ್ಟು ಸಮಸ್ಯೆ ಇದೆ. ಒಂದು ಹತ್ತನ್ನೆರಡು ವರ್ಷದಿಂದನೂ ಆ ಗಟ್ರ ಸಮಸ್ಯೆ ಇತ್ತು. ಅದು ಪರಿಹಾರ ಮಾಡ್ಲಿಕ್ಕಂತ ನೀರು ಪೂರ್ತಿ ನಿಂತ ಬಿಡ್ತಾ ಇತ್ತು. ಆದ್ದರಿಂದ ಅದನ್ನು ನಾವು ರಿಪಬ್ಲಿಕ್ದವ್ರಿಗೆ ಹೇಳಿದ ತಕ್ಷಣವೇ ಅವರು ನಮ್ಮ ಕರೆಗೆ ಹೋಗಿಕೊಟ್ಟು ಬಂದು ಇಲ್ಲಿ ಸಮಸ್ಯೆಯನ್ನು ಪರಿಹಾರ ಮಾಡ್ತೇನಂತ ನಮ್ಮ ಓಣಿಯ ಪರವಾಗಿ ಚಂದಾವರಿಯರನ್ನು ಕರೆಸಿಬಿಟ್ಟು ಈ ಎಂಟತ್ತು ದಿವಸದಲ್ಲಿ ಅವರು ಭರವಸೆ ನೀಡಿದ್ದಾರೆ.
ಮೂರು ವರ್ಷ, ಇಪ್ಪತ್ತೆರಡು ವರ್ಷ ಆಯ್ತು. ಇಪ್ಪತ್ತೆರಡು ವರ್ಷದಿಂದ ಇದು ಕೆಟ್ಟ ಅನುಭವ ಅನುಭವಿಸ್ತಾನೆ ಇದ್ದೀವಿ. ಗಟಾರ ನಮ್ಮ ಸುತ್ತಲೂ ಇದೆ. ಈ ನಮ್ಮನೆ ಸುತ್ತಲೂ ಅಂತಲೂ ಮೂರು ಕಡೆ ಗಟಾರ, ಅದನ್ನು ಬಳಿಯಂಗಿಲ್ಲ, ಏನೂ ಮಾಡಂಗಿಲ್ಲ. ಆಮೇಲೆ ಕಂಪೌಂಡ್ ಹತ್ರ ಬಂದ್ರೆ ಕೆಟ್ಟ ವಾಸನೆ. ಇದನ್ನ ತಡ್ಕೊಂಡು ನಾವು ಇಪ್ಪತ್ತು ವರ್ಷ ಸ ಕಳೆದಿದ್ದೀವಿ. ನಾವು ದೊಡ್ಡವರೆಲ್ಲರೂ ಕೂಡಿ ಇವರು ಚಂದಾವರಿ ಮನೆಗೆ ಹೋಗಿ ಹೇಳಿದಾಗ ಆ ಕಡೆನ ನಮಗೆ ಓಟ ಬಿದ್ದಿಲ್ಲ ಅಂತ ದೊಡ್ಡ ದೊಡ್ಡವ್ರನ್ನ ಹೇಳಿದರು. ಅದನ್ನು ಹಿಡ್ಕೊಂಡು ನಾವೇನು ಮಾಡಿದ್ವಿ, ಈ ಮೀಡಿಯಾದವ್ರು ನಿಮ್ಮನ್ನು ಕರೆಸಿ, ಹಾಂ ರಿಪಬ್ಲಿಕರ್ನ ಕರೆಸಿ ನಾವು ಒಂದು ಪ್ರೋಗ್ರಾಮ್ ಹಾಕ್ಕೊಂಡ್ವಿ. ಅದು ಈಗ ಮನ ತಟ್ಟೈತಿ, ನಿನ್ನ ಹೋಗೈತಿ ಅಂದಮೇಲೆ ಬಂದಾರ ಅವರು, ಚೆನ್ನಾಗೇ ಮಾತಾಡ್ತಾರೆ ಅವರು, ಇಲ್ಲ ಅಂತ ಅನ್ನಂಗಿಲ್ಲ. ಈಗ ಬಂದಿದ್ದಾರಲ್ಲ, ಸಮಸ್ಯೆ ಬಗೆಹರಿತದ, ಸಾಕು, ಅಷ್ಟೇ ಸಂತೋಷ. ನಾವು ಇಪ್ಪತ್ತು ವರ್ಷದಿಂದ ಅನುಭವಿಸಿದ್ದು ನಮಗೆ ಗೊತ್ತು. ಕಾರಣೀಭೂತರು ನೀವೇ, ಮೀಡಿಯಾದವರೇ ನೀವು. ಹಾಂ, ನೀವೇ.
republic kannada ಒಂದು ವಾಹಿನಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಕಾರಣ, ನಾವು ಭಾಳಷ್ಟು ಇಲ್ಲಿ ಇದು ಮಾಡಿದ್ವಿ. ನೆಕ್ಸ್ಟ್ ರೋಡ್ ಬ್ಲಾಕ್ ಮಾಡಿ ಹೋರಾಟ ಮಾಡ್ಬೇಕು ಅನ್ನುವಂಥ ಒಂದು ಇಟ್ಕೊಂಡಿದ್ದೆ. ಅಟ್ ಅನ್ಕೂಡದ ಏನಾಗ್ಬಿಡ್ತೈತಿ, ಇಲ್ಲಿ ಆಡಳಿತ ಪಕ್ಷದಾಗ ಬಿ ಜೆ ಪಿ ಇದೆ, ಕಾಂಗ್ರೆಸ್ನವರು ವಿರೋಧ ಪಕ್ಷ ಆಗಿದ್ದಾರಂತೆ. ಆ ಒಂದು ಹಚ್ಕೊಂಡು ಈ ಬಡಾವಣೆಗೆ ನನಗನ್ಸ ಮಟ್ಟಿಗೆ ಇಲ್ಲಿ ಏನು ಇವ್ರು ಆಯ್ಕೆ ಆಗಿ ಬಂದಾರಲ್ಲ ನಮ್ಮ ಮೆಂಬರು, ಇದು ಚಂದಾವ್ರವರು, ಇವತ್ತು ಬಂದಿದ್ದು ಇವತ್ತು ಫಸ್ಟ್ ಟೈಮ್ ನೋಡಿ ನಾ. ಅದಕ್ಕೆ ನಿಮ್ಮಿಂದ ಇದು ಒಂದು ಒಳ್ಳೆ ಇದು ಸಿಕ್ಕೈತೆ ಅಂತೇಳಿ ನಾನು ಅಂದು ನಮ್ಮ ಇಡೀ ಬಡಾವಣೆಯ ಎಲ್ಲ ಸಹೋದರಿ ಸಹೋದರರ ಅವು ಎಲ್ಲರಿಗೆ ವತಿಯಿಂದ ಈ ಇವತ್ತಿನ ದಿವಸ ತಮಗೆ ಧನ್ಯವಾದನ ಹೇಳ್ತಾ, ಈ ಕೆಲಸ ಆದ್ಮೇಲೂ ತಾವು ಬಂದು ಮತ್ತೊಮ್ಮೆ ನೋಡಿ ಅದನ್ನು ಬಿತ್ತರಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊತೇನೆ.
ನಾಲ್ಕೈದು ವರ್ಷಗಳಿಂದ ಆಗದ ಕೆಲಸವನ್ನ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಾಡಿ ತೋರಿಸಿದ್ದೇವೆ. ಇದು ರಿಪಬ್ಲಿಕ್ ಕನ್ನಡದ ಸೂಪರ್ ತ್ರೀ ಪವರ್. ಇಲ್ಲಿ ರಾಜಕೀಯ ನಡೆಯಲ್ಲ, ನಿಮ್ಮ ಸಮಸ್ಯೆಗಳೇ ನಮ್ಮ ಗುರಿ, ಇದುವೇ ನಮ್ಮ ಕಮಿಟ್ಮೆಂಟ್.
ರಿಪಬ್ಲಿಕ್ ಕನ್ನಡಕ್ಕೆ ಜಯವಾಗಲಿ, ರಿಪಬ್ಲಿಕ್ ಕನ್ನಡಕ್ಕೆ ಜಯವಾಗಲಿ, ರಿಪಬ್ಲಿಕ್ ಕನ್ನಡಕ್ಕೆ ಜಯವಾಗಲಿ, ರಿಪಬ್ಲಿಕ್ ಕನ್ನಡಕ್ಕೆ ಜಯವಾಗಲಿ, republic ಕನ್ನಡಕ್ಕೆ ಜಯವಾಗಲಿ.
Manju Pattar, Republic Kannada, Gadag.